Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಾರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಜೀವನದಲ್ಲಿ ನಾವು ಬಯಸೋದು ಸರ್ಪ್ರೈಸಸ್ನೇ ಹೊರತು ಶಾಕಿಂಗ್ ಅಂತೂ ಅಲ್ಲ. ಬೆಳಗಿನ ಜಾವ 6:20ಕ್ಕೆ ಶಾಂತಕ್ಕ ಫೋನ್ ಮಾಡಿದ್ರು, ಮನೆ ಆಯ ಮಾಡಿಸ್ತಾ ಇದ್ದೀವಿ, 7 ಗಂಟೆ ಅಷ್ಟರೊಳಗೆ ಬಾ ಅಂತ. ನಾನು ಬೇಗ ಬೇಗ ಎದ್ದು ಮುಖ ಎಲ್ಲ ತೊಳ್ಕೊಂಡು ರೆಡಿಯಾಗಿ ಟೀ ಮಾಡಿಕೊಟ್ಟು, ಟೀ ಕುಡಿದ್ಬಿಟ್ಟು ಅಕ್ಕಿ ಇಟ್ಟು ಅನ್ನ 2 ವಿಷಲ್ ಆದರೆ ಆಫ್ ಮಾಡಿ ಅಂತ ಹೇಳ್ಬಿಟ್ಟು ಹೊರಟೆ. ಆದರೆ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಯಿತು ನನಗೆ ಪೂಜೆ ಇರೋದು 9 ಗಂಟೆ ಮೇಲೆ, ನಮಗೂ ಟೈಮ್ ಕನ್ಫ್ಯೂಸ್ ಆಗಿದೆ ಅಂತ. ಹಾಗೆ ಹೋಗಿದ್ನಲ್ಲ ಅಂಗಡಿ ಹತ್ರ ಹೋಗಿ ಹಾಗೆ ಪುಳಿಯೋಗರೆ ಪ್ಯಾಕೆಟ್ನ ತೊಗೊಬಂದು ಮನೇಲಿ ಪುಳಿಯೋಗರೆ ಮಾಡ್ಕೊಂಡಿದ್ದೆ. ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ, 9 ಗಂಟೆ ಆಗಿ ಹೋಯಿತು. ನಾನು ನನ್ನ ಮಗ ಇಬ್ಬರು ರೆಡಿಯಾಗಿ ಪೂಜೆ ಮಾಡ್ತಾರೋ ಸ್ಪಾಟ್ಗೆ ಹೋದ್ವಿ. ಆಲ್ರೆಡಿ ಐನೋರು ಬಂದಿದ್ದರು, ಎಲ್ಲರೂ ಪೂಜೆ ಅಲ್ಲೇ ಸ್ಟಾರ್ಟ್ ಮಾಡ್ಕೊಂಡಿದ್ರು. ಯಾವುದೇ ಒಂದು ಕೆಲಸ ಮಾಡೋದಕ್ಕೆ ಶ್ರಮ ಎಷ್ಟು ಮುಖ್ಯನೋ ಬೆಂಬಲನೂ ಅಷ್ಟೇ ಮುಖ್ಯ ಆಗಿರುತ್ತೆ. ನಿನ್ನ ಕೈಲಿ ಆಗುತ್ತೆ ಮಾಡು ಅಂತ ಹೇಳುವಂಥವ್ರು ಇರಬೇಕೇ ಹೊರತು ನಿನ್ನ ಕೈಲಿ ಏನೂ ಆಗಲ್ಲ ಅನ್ನೋ ಥರದ್ದು ಇರಬಾರ್ದು. ಆದರೆ ಅದನ್ನು ನಾವು ಚಾಲೆಂಜಾಗಿ ತೊಗೊಂಡು ನಾವು ಮಾಡೋದು ನಮ್ಮ ಕೆಪಾಸಿಟಿ ಮೇಲಿದೆ. ದೊಡ್ಡವ್ರು ಮೊದಲೇ ಹೇಳಿದ್ದಾರೆ, ಹುಟ್ಸಿದ್ದೇವರು ಹುಲ್ ಮೇಯಿಸ್ದೆ ಕಲ್ಲು ಮೇಯಿಸ್ತಾನೆ ಅಂತ. ನಮ್ಮ ಜೀವನದಲ್ಲಿ ಏನೇ ಆದರೂ ನಮ್ಮ ಹಣೆಬರಹ ಅಷ್ಟೇ ಅಂದ್ಕೊಂಡು ನಾವು ಜೀವನ ಮಾಡಬೇಕು. ಬಟ್ ಆದ್ರೂ ಹಣೆ ಬರಹನ ಚೇಂಜ್ ಮಾಡೋವಂಥ ಕೆಪಾಸಿಟಿನೂ ದೇವ್ರು ನಮಗೆ ಕೊಟ್ಟಿರ್ತಾನೆ. ಅದನ್ನು ನಾವು ಸರಿಯಾದ ರೀತಿಲಿ ಉಪಯೋಗಿಸ್ಕೋಬೇಕಿತ್ತು. ಮುಂದೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಮಾಡಿದೆ. ಬಂದಿತ್ತು ಬೋರ್ವೆಲ್ಲಲ್ಲಿ ನೀರು ಹೋಗ್ತಾ ಇದ್ದಿದ್ದರಿಂದ ಮನೆಗೆಲ್ಲ ನೀರು ಹಿಡಿದು ಸುತ್ತ ಮನೆಗೆಲ್ಲ ನೀರು ಹಾಕಿದ್ದೆ, ಎಲ್ಲ ನೀರು ಹಾಕಿದ್ದೆ. ಹಾಗೆ ಪಾತ್ರೆಗಳು ಅದೆಲ್ಲ ತೊಳ್ಕೊಂಡು ಇಟ್ಕೊಂಡೆ. ಯಜಮಾನ್ರು ಮನೆಗೆ ಏನೇನು ರೇಷನ್ ಬೇಕು ಸ್ಲಿಪ್ ಮಾಡಿ ಕಳಿಸು ಅಂತ ಹೇಳಿದ್ರು. ಫೋಟೋ ವಾಟ್ಸಪ್ ಮಾಡಿದ್ದೆ. ಹಾಗೆ ಫ್ರಿಜ್ನ ಡೀಪ್ ಕ್ಲೀನಿಂಗ್ ಮಾಡೋದಿತ್ತು, ಹಾಗಾಗಿ ಮಾಡ್ಕೋತಾ ಇದ್ದೆ. ಮೊದಲಿಗೆ ನಮ್ಮ ಸೇಫ್ಟಿ ಮುಖ್ಯ ಅಲ್ವಾ, ಹಾಗಾಗಿ ಸ್ವಿಚ್ನ ಆಫ್ ಮಾಡಿ ತೆಗೆದ್ಬಿಟ್ಟೆ. ಹಾಗೆ ಒಂದೊಂದೇ ರ್ಯಾಕೆಲ್ಲ ಎತ್ತು ತೊಳೆಯೋದಕ್ಕೆ ಹಾಕಿ ಎಲ್ಲನೂ ತೊಳೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದೆಲ್ಲ ಒಣಗಿರುತ್ತೆ. ಫ್ರಿಜ್ ವಾಷಿಂಗ್ ಮಾಡೋಕ್ಕೆ ಒಂದು ಬಟ್ಲಲ್ಲಿ ನೀರು, ಅರಿಶಿನ ಪುಡಿ, ನಿಂಬೆ ರಸ ಹಾಗೆ ಬೇಕಿಂಗ್ ಸೋಡಾನ ಯೂಸ್ ಮಾಡಿದ್ದೀನಿ. ಯಾವುದೇ ಥರ ಲಿಕ್ವಿಡ್ ಯೂಸ್ ಮಾಡಿಲ್ಲ. ನಾರ್ಮಲ್ ಸ್ಕ್ರಬ್ಬರ್ ಇಟ್ಕೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಒಂದು ವೆಟ್ ಕ್ಲಾತ್ನ ತೊಗೊಂಡು ಇನ್ನೊಂದು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಆರಕ್ಕೆ ಬಿಟ್ಬಿಡಿ, ಅದೇ ಅದು ಸ್ಮೆಲ್ಲೆಲ್ಲ ಹೋಗ್ಬೇಕಲ್ವ, ಹಾಗಾಗಿ. ಅದಾದಮೇಲೆ ಎಲ್ಲ ಎತ್ತಿಟ್ಬಿಟ್ಟೆ. ನಾನು ಸ್ವಲ್ಪ ದಿನದಿಂದ ಸುಮಾರು ದಿನದಿಂದ ಅನ್ಕೋತಿದ್ದೆ ಡೀಪ್ ಕ್ಲೀನಿಂಗ್ ಮಾಡಬೇಕು ವೀಡಿಯೋ, ಆದರೆ ನನ್ನ ಸೋಂಬೇರಿತನದಿಂದ ನಾನು ಮಾಡಿರಲಿಲ್ಲ. ನಾನು ರೇಷನ್ ತರ್ತಿದ್ದೀನಿ ಅಂದಾಗ ಸಂತೆ ಐಟಮ್ಸ್ ಎಲ್ಲ ತೊಗೊಬರ್ತೀವಲ್ವ, ಹಾಗಾಗಿ ಹೇಗಿದ್ರು ಎತ್ತಿಡಲೇಬೇಕು, ಅಷ್ಟೊಂಥರ ಗಲೀಜಾಗಿತ್ತು. ಹಾಗಾಗಿ ಎಲ್ಲನೂ ಎತ್ತಿ ಕ್ಲೀನ್ ಮಾಡ್ಕೊಂಡೆ. ಬಾಕ್ಸ್ ಎಲ್ಲ ಎಂಟಿ ಆಗಿತ್ತು.
ತೊಳೆಯೋದಕ್ಕೂ ಈಸಿ ಆಯಿತು ನನಗೆ. ಹೀಗೆ ಫ್ರಿಜ್ನ ಡೀಪ್ ಕ್ಲೀನ್ ಮಾಡೋಣ ಅಂತ ವೀಡಿಯೋ ಎಲ್ಲ ಸ್ಟಾರ್ಟ್ ಎಲ್ಲ ಎತ್ತಿಟ್ಟಿದ್ದೆ ಆಲ್ರೆಡಿ. ಆವಾಗ ಭಜನೆ ಇದೆ ನಿಮ್ಮ ಮನೆಯಲ್ಲಿ ಅಂತ ಹೇಳಿದ್ರು. ಮೊದಲೇ ನಮ್ಮ ಯಜಮಾನ್ರಿಗೆ ಹೇಳಿದ್ರಂತೆ, ಭಜನೆ ಇದೆ ನಿಮ್ಮ ಮನೇಲಿ ಈ ವೀಕ್ ಅಂತ. ಇವರು ಯಾವುದೋ ಬ್ಯುಸಿಲಿ ಮರ್ತ್ಬಿಟ್ಟಿದ್ರು. ನನ್ಗೆ ಆಗ ಹೇಳಿದಾಗ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ ನನಗೆ. ಆಲ್ಮೋಸ್ಟ್ 4 ಓ ಕ್ಲಾಕ್ ಆಗಿತ್ತು ಫೋನ್ ಮಾಡಿದಾಗ. ನಾನು ಬೇರೆ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದೆ, ಏನು ಇದು ಮಾಡೋದು ಅದನ್ನು ಮಾಡೋದು ಅನ್ನೋದೇ ಗೊತ್ತಾಗಲಿಲ್ಲ. ಯಾವುದಾದ್ರೂ ಒಂದು ಕೆಲಸ ಅಂತ ಹೇಳಿದ್ಮೇಲೆ ಅದನ್ನು ಪೂರ್ತಿ ಮುಗಿಸೋದೇ ಅಲ್ವಾ ಮೊದಲು ಬೇಕಾಗಿರೋದು ನಮಗೆ. ಹಾಗಾಗಿ ಆದಷ್ಟು ಬೇಗ ಫ್ರಿಜ್ ಕ್ಲೀನಿಂಗ್ ಎಲ್ಲ ಮುಗಿಸ್ಬಿಟ್ಟು ಮನೆ ಎಲ್ಲ ಕಸ ಹೊಡೆದು ನೆಲ ಎಲ್ಲ ಒರೆಸ್ಕೊಂಡೆ. ಅಷ್ಟರೊಳಗೆ ಯಜಮಾನ್ರು ರೇಷನ್ ಎಲ್ಲ ತೊಗೊಬಂದರು. ಅದನ್ನೆಲ್ಲ ಅಲ್ಲೇ ಬ್ಯಾಗಲ್ಲಿ ಇಟ್ಬಿಟ್ಟು ಅದನ್ನೊಂದು ಸೈಡ್ಗೆ ಇಟ್ಟು ಏನೂ ನಂಗೆ ಡಿಸ್ಟರ್ಬ್ ಮಾಡಲಿಲ್ಲ, ಏನೂ ತೆಗಿಯೋಕ್ಕೆ ಹೋಗಲಿಲ್ಲ ನಾನು. ಆಮೇಲೆ ಊರೊಳಗಡೆ ಹೋಗ್ಬಿಟ್ಟು ಸಗಣಿ ತೊಗೊಬಂದು ಎಲ್ಲ ಸಾರಿಸಿ ರಂಗೋಲಿ ಎಲ್ಲ ಬಿಟ್ಟೆ. ಚೆನ್ನಾಗಿ ಕಾಣಿಸ್ತಿತ್ತು, ಏನೋ ಒಂಥರ ಹಬ್ಬದ ವಾತಾವರಣ ಇತ್ತು ಮನೆಯಲ್ಲಿ. ಯಜಮಾನ್ರ ಕೈಲೇ ಬಾಳೆ ಎಲೆ ಎಲ್ಲ ತರಿಸ್ಕೊಂಡೆ. ಬಾಳೆ ಎಲೆ ಮತ್ತು ದೀಪಕ್ಕೆ ಸಗಣಿ ಇಡ್ತಾರೆ ಇಲ್ಲಿ, ಹಾಗಾಗಿ ಸಗಣಿನೂ ತರಿಸ್ಕೊಂಡೆ. ಅದು ಸಗಣಿ ಎಮ್ಮೆ ಸಗಣಿ ಎಲ್ಲ ಇಡಲ್ಲ, ದನಿಂದು ಮಾತ್ರ ಇಡೋದು. ಎಲ್ಲ ಕೆಲಸ ಮುಗಿದ್ಮೇಲೆ ಒಂದು ಕಪ್ ಕಾಫಿ ಕುಡಿದ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಪೂಜೆಗೆ ಏನೇನು ತಯಾರಿ ಬೇಕೋ ಎಲ್ಲ ಮಾಡ್ತಿದ್ದೆ. ಅವ್ರು ಬರೋ ಅಷ್ಟರೊಳಗೆ ನಾನೆಲ್ಲ ಪೂಜೆ ತಯಾರಿ ಎಲ್ಲ ಮಾಡ್ಕೊಂಡಿದ್ದೆ. ಬಟ್ ಹಾಗೆ ನಮ್ಮ ಯಜಮಾನ್ರಿಗೆ ಅಡುಗೆ ಕೆಲಸ ವಹಿಸ್ಬಿಟ್ಟೆ, ನೀವೇ ಮಾಡ್ಕೊಳ್ಳಿ, ನನ್ನ ಕೈಲಿ ಆಗಲ್ಲ, ಅಷ್ಟೊಂದು ಥರ ಕೆಲಸ ಇದೆ ಅಂತ. ಅವರೂ ಎಗ್ ರೈಸ್ ಎಲ್ಲ ಮಾಡ್ಕೊಂಡಿದ್ರು, ನಾನು ಕೂಡ ಎಲ್ಲ ಊಟ ಮಾಡಿದ್ವಿ. ಊಟ ಮಾಡಿ ಸುಮ್ಮನೆ ಕೂತಿದ್ನಲ್ಲ, ಹಾಗಾಗಿ ಪಲಾರಕ್ಕೆ ಏನೇನು ಬೇಕು ಅಂತ ಎಲ್ಲ ಹೆಚ್ಚಿಟ್ಕೊತಿದ್ದೆ. ಹೆಚ್ಚಿಡಬೇಕಿದ್ರೆ ಅವರು ಬಂದರು, ಬಂದು ಅವ್ರ ಪಾಡಿಗೆ ಎಲ್ಲ ರೆಡಿ ಮಾಡಿದ್ನಲ್ಲ, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತೆಲ್ಲ ಅಪ್ರಿಸಿಯೇಷನ್ ಮಾಡಿದ್ರು. ಯಾಕೆಂದರೆ ಅವ್ರಿಗೂ ಗೊತ್ತು ನನಗೆ ಈ ಥರ ಎಲ್ಲ ಏನೂ ಗೊತ್ತಿಲ್ಲ ಅಂತವ, ಅದರಲ್ಲೂ ಇದು ಫಸ್ಟ್ ಟೈಮ್ ಅಲ್ವಾ ಮಾಡಿರೋದು. ಹಾಗಾಗಿ ಒಂದೊಂದು ಊರಲ್ಲಿ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ಇಲ್ಲಿ ಯಾರ್ಯಾರು ಗುರು ಭಜನೆಗೆ ಸೇರಿದ್ದಾರೆ ಆಲ್ಮೋಸ್ಟ್ ಎಲ್ಲರ ಮನೇಲೂ ವಾರದ ಭಜನೆ ಅಂತ ಮಾಡ್ತಾರೆ. ಅದರಲ್ಲೂ ಗುರುವಾರ, ಪ್ರತಿ ಗುರುವಾರನೂ ಒಬ್ಬರಲ್ಲ ಒಬ್ರ ಮನೇಲಿ ಭಜನೆ ಇದ್ದೇ ಇರುತ್ತೆ. ಸ್ಟಾರ್ಟಿಂಗಿಂದ ಸ್ಟಾರ್ಟಾಗಿ ಎಂಡ್ವರೆಗೂ ಭಜನೆ ಇರುತ್ತೆ. ಅಂದರೆ ಯಾರು ಗುರು ಭಜನೆಗೆ ಸೇರಿರ್ತಾರೋ ಅವ್ರ ಮನೇಲಿ ಮಾತ್ರ. ನಮ್ಮ ಮನೇಲಿ ನಮ್ಮ ಅತ್ತೆ ಸೇರಿರೋದ್ರಿಂದ ನಮ್ಮ ಮನೇಲೂ ಮಾಡ್ತಾರೆ. ಅದು ಅಲ್ಲದೆ ನಮ್ಮ ಯಜಮಾನ್ರು ಅವ್ರ ತಾತ ಗುರುಗಳಾಗಿದ್ದರಂತೆ, ಹಾಗಾಗಿ ನಮ್ಮ ಮನೇಲಿ ಕಂಪಲ್ಸರಿ ಮಾಡೇ ಮಾಡ್ತಾರೆ. ನಾನು ಬೆಳ್ದು ಬಂದ ರೀತಿಗೂ ಇಲ್ಲಿ ಬೆಳೀತಾ ಇರೋ ರೀತಿಗೂ ತುಂಬ ವ್ಯತ್ಯಾಸ ಇದೆ. ನಾನೇ ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೋಗ್ತಾ ಇದ್ದೀನಿ. ಒಂದೊಂದು ಕಡೆ ಒಂದೊಂದು ಥರ ಸಂಪ್ರದಾಯ ಇರುತ್ತೆ. ನಮ್ಮ ಕಡೆ ಈ ಥರ ಎಲ್ಲ ಇರಲೇ ಇರಲಿಲ್ಲ. ಭಜನೆ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ನನಗೆ ಫಸ್ಟ್ ಆಫ್ ಆಲ್. ಅದರಲ್ಲೂ ನೈಟೆಲ್ಲ ಎದ್ದಿರಬೇಕು ಅಂದರೆ ತುಂಬ ಇರಿಟೇಷನ್ ಅಂತ ಅನ್ನಿಸ್ತಿತ್ತು. ಮಲ್ಕೊಬಿಡ್ತಿದ್ದೆ ಆಲ್ಮೋಸ್ಟ್. ನಾನೇನು ಎದ್ದಿರ್ತಿರ್ಲಿಲ್ಲ, ನಮ್ಮ ಅತ್ತೆಯವರಿದ್ದರು ಅವರೇ ಎದ್ದಿರ್ತಿದ್ರು. ನಾನು ಮಲ್ಕೊಬಿಡ್ತಿದ್ದೆ. ಪಲಾರೆಲ್ಲ ಮಾಡಿಕೊಟ್ಟು ಅವ್ರಿಗೇನು ಹೆಲ್ಪ್ ಬೇಕೋ ಅಲ್ಲಿ ಮಾಡಿಕೊಟ್ಬಿಟ್ಟು ನಾನು ಮಲ್ಕೊಬಿಡ್ತಿದ್ದೆ. ಹಾಗೂ ನಿದ್ದೆ ಬರ್ತಿರ್ಲಿಲ್ಲ ಆ ಸೌಂಡಿಗೆ. ಇವಾಗ ಎಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಹಾಗಾಗಿ ಪೂಜೆಗೆ ಪಲಾರಕ್ಕೆ ಕಡಲೆ ಉಸ್ಲಿನ ಮಾಡ್ಕೊಂಡಿದ್ದೆ. ರೆಸಿಪಿ ಬೇಕಾದರೆ ಕಾಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ.
ಜನಗಳು ಅಂತ ಸೇರಿದಾಗ ವಾದ ವಿವಾದಗಳಂತೂ ಖಂಡಿತ ಇದ್ದೇ ಇರುತ್ತೆ.
6 9 5 ಕಳಸಗಳು, ಆರು ವರ್ಣಗಳು, ತೋರಣಗಳು ಕಾದು ಇರುತ್ತಗ.
ಹಾಗೆ ಇಲ್ಲೂ ಭಜನೆ ಬಗ್ಗೆ ಆಗಿ ಸುಮಾರು ಕ್ವಶನ್ಸ್ಗಳು,
ಯಾರಪ್ಪ ಅಧಿಕಾರಿ
ಇರುವರು ಒಪ್ಪುವ
ಆನ್ಸರ್ಸ್ಗಳನ್ನ ಅವ್ರು ಹೇಳಿದ್ರು.
ಅವ್ರು ನೋಡಿದ್ರು
ಭಜನೆ ಬ್ರಹ್ಮಾನಂದ.
ಹೀಗೆ ಸುಮಾರು ನಡೀತು.
ಎಲ್ಲವ ಕಳ್ಕೊಂಡು ಹೋದ್ರು ಇವ್ರವ್ರು ಅಲ್ಲಿ ಒಪ್ಪುತ್ತಾರೆ.
ಕೆಲವೊಂದು ಜೋಕಿಂಗಾಗಿತ್ತು, ಕೆಲವೊಂದು ಸೀರಿಯಸ್ ಆಗು ಇತ್ತು. ಬಟ್ ಅವ್ರ ವಾದ ವಿವಾದದಲ್ಲಿ ನನಗೇನು ಅರ್ಥ ಆಗಲಿಲ್ಲ.
ಇವರೇ ಕಟ್ಟಿ ಕೂತ್ಕೊಂಡ್ರೆ ಅವ್ರನ್ನೆಲ್ಲಿ ಒಪ್ತಾರೆ?
ಅದಕ್ಕೆ ಭಜನೆ ಮಾಡೋದೇ ಅಲ್ಲ.
ಪೂಜೆ ಎಲ್ಲ ಮುಗಿಸ್ಕೊಂಡು ಅವರು ಫಲಾರ ಎಲ್ಲ ಹಂಚಿ 12 ಗಂಟೆ ಹಂಗೆ ಹೋದರು.
ಒಂದು ತತ್ವ ಆಡಿದ್ರೆ ಒಂದು ತತ್ವ ತಿಳ್ಕೋಬೇಕು.
ನಾವೆಲ್ಲ ಇರ್ತೀವಿ ರಾತ್ರಿ ಮಲ್ಕೊತೀವಿ ಅಂತ ಅಂದ್ಕೊಂಡಿದ್ವಿ.
ಅದ್ರಲ್ಲಿ ಒಂದು ಸ್ವಲ್ಪ ತಿಳ್ಬೇಕು.
ನನ್ನ ಪರ್ಸ್ನಲ್
ಏನವಾ?
ಪರವಾಗಿಲ್ಲ ಮಾಡಿದೆ.
ಒಪಿನಿಯನ್ ಇದು, ಯಾರು ತಪ್ಪು ತಿಳ್ಕೊಬೇಡಿ. ನಾನು ಹೇಗೆಲ್ಲ ಇರಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಎಲ್ಲ ವೈಸ್
ಹೆಂಗ ಅಲ್ಲಿ ಇಲ್ಲಿ ಇದ್ ಮಾಡ್ತದೆ ಎಲ್ಲ ತಿಳ್ಕೊಂಡಿದ್ಯಾ?
ಈಗ
ವರ್ಸಾಗೆ ನಡೆದಿದೆ.
ಜಾಗದಾಗಿರೋರ್ಗೆಲ್ಲ.
ಹೇಳ್ಕೊಡ್ಬೇಕು ಅಂತ
ಉಲ್ಟಾ ಪಲ್ಟಾ
ಒಂದ್
ನಮ್ಮಂತವ್ರು.
ನಡೆದಿದೆ ಎಲ್ಲನೂ.
ಹೇಳಿ.
ಅಂದರೆ ನಾನು ನನಗೂ ಅಂತ ಒಂದು ಜೀವನ ಆಗುತ್ತೆ, ನಾನಂತೂ ಒಂದು ಸಂಸಾರ ಕಟ್ಕೊತೀನಿ ನಾನು ಅಂದ್ಕೊಂಡೇ ಇರಲಿಲ್ಲ. ಯಾಕಂದರೆ ಆಗಿನ ಈ ಥರ ಎಲ್ಲ ಇರುತ್ತೆ ಜೀವನ ಅನ್ನೋದು ಸಹ ನಮಗೆ ಗೊತ್ತಿರಲಿಲ್ಲ. ಪ್ರತಿಯೊಂದನ್ನು ಪ್ರತಿ ಅದರ ಅರ್ಥ ಅರ್ಥೈಸ್ದಾಗ ಮಾತ್ರ ಅದು ಗೊತ್ತಾಗೋದು. ಇದಾಗಿತ್ತು ಇವತ್ತಿಂದ. ಇಷ್ಟ ಆದರೆ ಲೈಕ್ ಮಾಡಿ.